Hi.
Hi, good morning.
Good morning. ಒಂದೊಂದು ಲೈಟ್ ಒಂಚೂರು ಒಂಚೂರು ಯಾವ ಹಂಗೆ ಇಚ್ಚ ಉಲ್ಲ ಲೈಟ್ ತೋಚು. Hi, good morning.
Light ಬರೋಲ್ಲ.
ಒಂದು ಮತ್ತೆ ಸರಿ. ಹೇಗಿದ್ದೀರಾ? ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ಗೊತ್ತಾಯ್ತಾ? ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನೆಂಟರು ಯಾರಂತ, ಅಲ್ವಾ? ನೆಂಟರು ಯಾರಂತ ನೋಡಿದ್ರೆ ಗೊತ್ತಾಗುತ್ತೆ. ನೆಂಟರಿಗೆ ಇಡ್ಲಿ ಮಾಡಿದ್ದೀನಿ ನೋಡಿ. ಮತ್ತೆ ಅಡಿಗೆ ಎಲ್ಲ ರೆಡಿ ಆಗ್ತುಂಟು. ಅಡಿಗೆಗೆ ಚಿಕನ್ ಮಾಡ್ತಾ ಇದ್ದೀನಿ. ಚಿಕನಿಗೆ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಬಂದಿದ್ದಾರೆ. ನಿನ್ನೆ ವಿಡಿಯೋ ಮಾಡಿಲ್ಲ ನಾನು. ನಿನ್ನೆ ಅವರು ಕೂಡ ಇರಲಿಲ್ಲ, ತಿರುಗಲಿಕ್ಕೆ ಹೋಗಿದ್ದಾರೆ. ಇವತ್ತು ಇದ್ರು, ಮೊನ್ನೆ ಬಂದಿದ್ರು, ಮೊನ್ನೆ ನೈಟ್. ಇವತ್ತು ವಿಡಿಯೋ ಮಾಡುವಂತ. ಚಿಕನಿಗೆ ಈಗ ಇದು ಕೊತ್ತಂಬರಿ ಸೊಪ್ಪು ಫ್ರೈ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಫ್ರೈ ಮಾಡ್ತೀನಿ. ಇಲ್ಲಿ ಇಡ್ಬೋದಿತ್ತು, ಇಲ್ಲ ಅಕ್ಕಿ ಅನ್ನ ಇಟ್ಟಿದ್ದೀನಿ ಬೇಯಲಿಕ್ಕೆ ಅಂತ. ಅದನ್ನು ಈಗ ಶಿಫ್ಟ್ ಮಾಡ್ತೀನಿ. ಪರಿಮಳ ನೋಡಿ, ಕೊತ್ತಂಬರಿ ಮತ್ತು ಇದು ಫ್ರೈ ಮಾಡಿದರೆ ತುಂಬ ಸ್ಮೆಲ್ ಅಲ್ವಾ, ತುಂಬ ಇರುತ್ತೆ. ಈಗ ತಿಂಡಿ ಆಗಲಿಲ್ಲ, ಇನ್ನು ತಿಂಡಿ ತಿನ್ನಬೇಕು. ಎಲ್ರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯ. ಇದು ವಿಡಿಯೋ ಯಾವಾಗ ಬರುತ್ತಂತ ಗೊತ್ತಿಲ್ಲ, ನಾನು ಮಾಡ್ತೀನಿ. ನಿನ್ನೆ ಮೀನು ಫ್ರೈ ಎಲ್ಲ ಮಾಡಿದ್ದೀನಿ, ಇವತ್ತು ಚಿಕನ್ ಮಾಡುವಂತ. ಸೇಫ್ಟಿ ಜಿ ಗಾರ್ಡನ್.
ಗಾರ್ಡನ್ ಎಲ್ಲ ಬಾರಿ ಡೇಂಜರ್ ಇರ್ತದ.
ಕೋರಿ ರಿಪೇರಿ ಮಾಡ್ಕೊಂಡು ಚಿಕನ್ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ವೈಟ್ ಉರುಂಬು ಬಾರ್ದ ಹಾಕೊಂಡೆ ಯಾವ ಒಂದು ಸರ್ತಿ ಲುಂಬು ಮಲ್ಪುರ ಲುಂಬು ದಿನ ಕೂಡ ಒಂದು ನಾನು ಮಾಡಿ. ಅಯ್ಯಯ್ಯ, ಭೂತ ಎಲ್ಲ ಬಿದ್ದಾಯಿದ್ದೀವಿ.
ಸಿಗ್ತೀನಿ. ನೋಡಿ, ತೆಂಗಿನಕಾಯಿ. ನಾನು ತಲೆ ಬಾಚಿಲ್ಲ ಅಂತ ನಾನು ತಲೆ ಸ್ನಾನ ಮಾಡಿದ್ದೀನಿ, ಹಾಗೆ ತಲೆ ಬಾಚಿಲ್ಲ ಇವತ್ತು. ಇಲ್ಲಂದ್ರೆ ನೋಡಿ ತೆಂಗಿನಕಾಯಿ, ತೆಂಗಿನಕಾಯಿ.
ತೆಂಗಿನಕಾಯಿ ಈಗ ಹೊಡೆದಿದ್ದೇನೆ.
ಕ್ಲಾಸಲ್ಲಿ ಫಸ್ಟ್ ಅವರು, ಹಾಗೆ ಕನ್ನಡ ಮಾತಾಡೋದಿಲ್ಲ ಅವರು. ಕ್ಲಾಸಲ್ಲಿ ಫಸ್ಟ್ ಇದ್ದಾರೆ ಅವರು.
ಎಲ್ಲಿದೆ? ಒಡೆದೆಲ್ಲಿದೆ?
99% ತೆಗೆದಿದ್ದಾರೆ, ಹಾಗೆ ಅವರು ಕನ್ನಡ ಮಾತಾಡಲಿಕ್ಕೆ ಬರುತ್ತಿಲ್ಲ ಅವರಿಗೆ. ನೋಡಿ, ಅವ್ರು ತೆಂಗಿನಕಾಯಿ ಮಾಡುದು ನೋಡಿ, ನನ್ಗೆ ಆಗುದಿಲ್ಲ, ಅವ್ರ ಹತ್ರ ಕೊಡುದು. ತೆಂಗಿನಕಾಯಿ ಅವರೇ ಕ್ಲೀನ್ ಮಾಡೋದು. ಅಯ್ಯೋ ದೇವ, ಇಂಚಿತಲೇ ಯಾನೆ ಪೊಟ್ಟ ದೆಪ್ಪು. ಯಶು, ಹಾಯ್ ಯಶು. ಯಶು ಇದ್ದಾರೆ, ಹಾಯ್. ಹಾಂ, ಚಾಕ್ಲೇಟ್, ಚಾಕ್ಲೇಟ್. ಧನು, ಹಾಯ್ ಹಾಯ್. ಮೊಲು ಬುಡ ಕಣ್ಣ ನಡನೆ ಬೇಲೆ ಅಲ್ಪ. ಇಲ್ಲಿ ನೋಡಿ, ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಚಿಕನ್ ಇಲ್ಲಿ ರೈಸ್ ಆಗ್ತಾ ಉಂಟು. ರೈಸನ್ನು ಮಾಡುವ ಅಂತ ಇದ್ದಿದ್ದೀನಿ. ರೈಸ್ ಆಯಿತು. ನಾನು ಎಲ್ಲ ಸಾಮಾನೆಲ್ಲ ರೆಡಿ ಮಾಡಿ ಕೊಟ್ಟೆ. ಅವಳಂದ್ಲು, ನಾನು ಮಾಡ್ತೀನಿ, ನಿಮಗೂ ಕೂಡ ಕೈ ನೋವಲ್ವಾ, ನಾನೇ ಮಾಡ್ತೀನಿ ಅಂದರು. ಕೈ ತುಂಬ ನೋವಿತ್ತು, ಕೈಯಲ್ಲಿ ಆಗ್ತಿರಲಿಲ್ಲ. ಆದರೂ ತೆಂಗಿನಕಾಯಿ ಯಾಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಕೊಡ್ತೀನಂದರೆ, ನನಗೆ ಅವ್ರು ತರುವುದೇ ಚಿಕ್ಕ ತೆಂಗಿನಕಾಯಿ, ಅದಕ್ಕೆ ಅದು ಅವ್ರ ಹತ್ರನೇ ಕೊಡೋದು. ನನಗಂತ ಆಗೋದಿಲ್ಲಪ್ಪ, ಅದು ಕೈಗೆ ಬರುತ್ತೆ ಎಂತ ಮಾಡಿದರೂ ಕೂಡ. ಅದಕ್ಕೆ ನಾನು ಅವ್ರ ಹತ್ರನೇ ಕೊಡೋದು ಅಷ್ಟೇ, ಮತ್ತು ಏನಿಲ್ಲ ಅದರಲ್ಲಿ. ದೊಡ್ಡ ತೆಂಗಿನಕಾಯಿ ಆದರೆ ನಾನು ಇದು ಮಾಡ್ತೀನಿ, ಸಣ್ಣದು ನನ್ನ ಹತ್ರ ಆಗೋದೇ ಇಲ್ಲ. ಇಲ್ಲಿ ಅವಳು ಮೀನಿಗೆ ರೆಡಿ ಮಾಡ್ತಾ ಇದ್ದಾಳೆ, ನಾನು ರೈಸನ್ನು ತೆಗಿತಾ ಇದ್ದೀನಿ. ಮೀನು ಪುಳಿ ಮುಂಚಿ ಮಾಡ್ತಾಳೆ ಬೂತಾಯಿ ಅಂದ್ಲು. ಆಯಿತು, ಓಕೆ ಮಾಡು ಅಂದೆ ನಾನು. ಮತ್ತು ಚಿಕನ್ ಸುಕ್ಕ ಮಾಡಿದ್ವಿ, ಅದೇ ತುಂಬ ಚೆನ್ನಾಗಿ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಚಿಕನ್ ಸುಕ್ಕ ಆಗಲಿ, ಮೀನು ಪುಳಿ ಮುಂಚಾಗಲಿ ತುಂಬ ಟೇಸ್ಟಿಯಾಗಿತ್ತು. ನಾನು ಕೆಲವೊಂದು ಕಡೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕಂದರೆ ತುಂಬ ಇದು ಸಾಂಗ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟಿದ್ದೆ. ಎಲ್ಲ ರೆಡಿ ಆಗ್ತಾ ಉಂಟು ಅಡಿಗೆ. ಚಿಕನ್ ಮಾಡುವಾಗ ತೋರಿಸ್ತೀನಿ ನಿಮಗೆ. ಚಿಕನ್ ಮಾಡುವಾಗ ಇಲ್ಲಿ ಚಿಕನಿಗೆಲ್ಲ ರೆಡಿ ಆಗ್ತಾ ಉಂಟು. ಚಿಕನಿಗೆ, ಫಿಶ್ಗೆ ಆಯಿತು, ಚಿಕನ್ ಇದ್ದು ಗ್ರೈಂಡ್ ಮಾಡ್ತಿದ್ದಾರೆ. ಫಿಶ್ ಆಮೇಲೆ ಎಲ್ಲ ಮಾಡುವಾಗ ನಿಮಗೆ ತೋರಿಸ್ತೀನಿ. ನಾನು ಈರುಳ್ಳಿ ರೆಡಿ ಮಾಡ್ತಿದ್ದೀನಿ ನೋಡಿ, ಇಷ್ಟೆಲ್ಲ ರೆಡಿ ಮಾಡಿಟ್ಟೆ. ಇನ್ನು ಚಿಕನ್ ಸುಕ್ಕ ಮಾಡಬೇಕು, ಬೂತಾಯಿ ಪುಳಿ ಮುಂಚಿ ಮಾಡಬೇಕು. ಕಟ್ ಮಾಡೋದು, ಈರುಳ್ಳಿ ಕಟ್ ಮಾಡಲಿಕ್ಕೆ ಬನ್ನಿ. ಇಷ್ಟು ನೋಡಿ, ನನ್ನ ಗಂಡ ಈರುಳ್ಳಿ ತಂದದ್ದು, ಎಷ್ಟು ದೊಡ್ಡ ಈರುಳ್ಳಿ ಗೊತ್ತಾ? ಮಾರ್ಕೆಟ್ನಲ್ಲಿ ಅಷ್ಟೇ ದೊಡ್ಡದಿತ್ತು, ಅದಕ್ಕಿಂತ ಚಿಕ್ಕದಿರಲಿಲ್ಲ.
ಪೊಣ್ಣಾಲ್ ನಮ್ಮ ಅಡಿಗೆ ಭಟ್ರು ಇವರು ಮಾಡ್ತಿದ್ದಾರೆ ನೋಡಿ. ಚಿಕನಿಗೆ ಇದೆಲ್ಲ ಅಲ್ಲಿ ಜಪ್ಪ ಸರ್ವಜ ಪರ್ನಲ್ ಪಾಪ ನಿದ್ರೆ ನಿದ್ರಂಜಿ ಬೋರ್ಡ್ ಮನುಷ್ಯ ಅದು. ಹ್ಞೂ, ಮಕ್ಕಳೆಲ್ಲ ನೋಡಿ ಈಗ ಬಂದರು ಹೋಗಿ. ಒಂದು ನಿಮಿಷ ಬಂದೆ. ಹಾಯ್ ಬಲ್ಲೆ ಮಾರ್ರೆ.
Hi hi.
Hi ಬಲ್ಲೆ.
जोर से बोलने का, कितना अच्छा बोल रहा था स्पीड।
ಇವ್ರೀಗ ಗೆಟಪ್ ಚೇಂಜ್ ಆಯಿತು. ಮರ್ಲು ಕಟ್ಟುಡ್ತೀರಿ. ಇಲ್ಲಿ ನೋಡಿ. ನಮ್ಮ ಮನೆಯಲ್ಲಿ ಮಕ್ಕಳು ಎಷ್ಟು ಇದ್ದಾರೆ ನೋಡಿ. 1, 2.
मार मार, नहीं मारने का, अरे लगेगा।
ರೆಸಿಪಿ ನಿಮಗೆ ಸಿಗುತ್ತೆ. Chicken chicken. ತುಂಡು ಮಲ್ಲ. ಬೂತಾಯಿ ಪುಳಿ ಮುಂಚಿ ರೆಡಿ ಆಗ್ತಾ ಉಂಟು. ರುಕು ರುಕು ರುಕು. ರೆಡಿ ಇದೆ ಎಲ್ಲ ಕಟ್ ಮಾಡಿದ್ದು. ಚಿಕನ್ ಬೇಯ್ತಾ ಉಂಟು. ಸರ್ಲ ಸೌಂಟ್ ಉಂಟುದೆ ಪೂರಾ ಅದೇ ತಿಪ್ಪದೆ ಇಂಕುಲು ಏನು ಅಲ್ಲ ಮೂಲ ಉಂಡತ. ನಾನೊಂದು ಇತ್ತುಂಡೆ. ಪಪ್ಪ ಕೊರು ದೊಡ್ಡ ಪಾಪನಲ್ ಕೊರಿನ ನೀರುಳ್ಳಿ ಕೂಡ.
ಪೋಂಕ್ರಿ ಮೊದಲೇ ಪೂರ್ತಿ ವಿಡಿಯೋ ಚಾಲು ಉಂಟು. ಯಾ ಮಾಡಿಜಿ ಬೊಚ್ಚ. ಎಡ್ಡೆ. ಚಿಕನ್ ಮಸಾಲ ಮಾಡಿ ಇಟ್ಟಿದ್ದೀವಿ ನೋಡಿ, ಅದನ್ನು ಹಾಕ್ತಿದ್ವಿ. ತಾರೆ ಪಾಡ್ರುಂಡ ತವಕ ಅತ್ತ ಈ ಪಾಡು ಖಾರ ಪಾಡು ಮಿಕ್ಸ್ ಮಾಡ್ತೀವಿ. ಬೊಕ ಬೋಡಂಡ ಪಾಡೋಲಿ, ಬೊಕ ಪಾಡಂಡ ಪಾಡೋಲಿ ಅತ್ತ. ಐಟ್ ಉಂತೊರ್ಚಿ, ಐಟ್ ಉಂತೊರ್ಚಿ.
ಐಟ್ ಉಂತರ್ತದೆ.
ಲಕ್ಕಿನಾಗ್ಲೆಗ ತಿತ್ತು ನಾನು ನೋಡಿ ಚಿಕನ್ ಆಯ್ತಾ. Fish curry, chicken curry, bhakri ready ಆಯಿತು ನಮ್ಮದು ಊಟ. ಮತ್ತು ಊಟ ಮಾಡುವಾಗ ಸಿಗುವ ನಿಮಗೆ. ನೋಡಿ ಚಿಕನ್ ಕರಿ ರೆಸಿಪಿ. <laughs> ಆರ್ ಬಲ್ಪುಂದಿಲ್ಲ ಅರೆ ವಿಡಿಯೋ ಬರ್ರ ಮನಸ್ಸುಂಡು ನಿನ್ನ ಕಂಡನಾಗು ಅಧ್ಯಕ್ಷರಿಗೂ. ಊಟಕ್ಕೆ ರೆಡಿ, ಎಲ್ಲ ರೆಡಿ. ಅದು ಸ್ಪ್ರೈಟ್ ಎಲ್ಲ ಇಟ್ಕೊಂಡು ನಾವು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಒಂದು ಊಟ ಒಂದು ಚೆನ್ನಾಗಿ ಆಯಿತು. ಎಲ್ಲರ ಜೊತೆಗೂಡಿ ಊಟ ಮಾಡಿದ್ದು ತುಂಬ ಖುಷಿ ಆಯಿತು. ಇಲ್ಲಾಂದರೆ ನಾನು ಒಬ್ಬಳೇ ಕೂರುದು, ನನ್ನ ಹಸ್ಬೆಂಡ್ ಒಬ್ಬರೇ ಕೂರುದು. ಹೀಗೆ ಊಟ ಒಂದು ತುಂಬ ಚೆನ್ನಾಗಿ ಆಯಿತು, ಖುಷಿ ಆಯಿತು. ಮತ್ತು ಅವರು ಹೊರಟರು. ಇಲ್ಲಿ ನೋಡಿ <clears throat> ಊಟಕ್ಕೆ ಕೂತಿದ್ದೀವಿ. ಊಟಕ್ಕೆ ರೆಡಿ ಆಗ್ತುಂಟು ಈಗ, ಊಟ ರೆಡಿ ಆಗ್ತುಂಟು. ಎಲ್ಲ ಒಟ್ಟಿಗೆ ಕೂತು ಒಂದು ಊಟ ಮಾಡುವಂಥ ಖುಷಿಯೇ ಬೇರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತುವುದನ್ನು ಖಂಡಿತ ಮರಿಬೇಡಿ. ಹಾಗೂ ಇನ್ನೊಂದು ವಿಡಿಯೋದಲ್ಲಿ ಸಿಗುವವರೆಗೂ ಅಲ್ಲಿವರೆಗೂ bye bye, take care, bye. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದಲ್ವಾ? ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನಂತೂ ಖಂಡಿತ ಮರಿಬೇಡಿ ಆಯಿತಾ. ನಿಮಗೆ ಇಷ್ಟವಾಗುತ್ತೆ ಅಂತ ನನ್ನ ನಂಬಿಕೆಯಿಂದ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. Bye bye, take care.